ನಾವು ಅವರು ಪೂರ್ಣ ಮನೆ ಹಾನಿ ಆದವ್ರಿಗೆ ಪರಿಹಾರನೂ ಕೊಡ್ತೇವೆ SDRF norms ಪ್ರಕಾರವಾಗಿ. ಪ್ಲಸ್ ಅವರಿಗೆ ಒಂದು ಮನೆಯನ್ನು ಕೂಡ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಸೊ ಅವರಿಗೆ ಒಂದು ಮನೆನೂ ಕೊಡ್ತೇವೆ, ಪ್ಲಸ್ ಪರಿಹಾರವನ್ನು ಕೂಡ ಸೇರಿಸಿ ಕೊಡ್ತೇವೆ. ಮನೆ ಯಾರಿಗೆ ದಾಖಲೆನೇ ಇಲ್ಲ, ಅನಾಥರೈಸ್ಡ್ ಮನೆಗಳಿದಾವೆ, ಅಂತವರಿಗೂ ಕೂಡ ಪರಿಹಾರ ಕೊಡಬೇಕು ಅನ್ನುವಂತಹದ್ದು ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿದೆ. ಇನ್ನೊಂದೆರಡು ದಿನದಲ್ಲಿ ಅದ್ರ ಬಗ್ಗೆ ಫೈನಲ್ ಡಿಸಿಷನ್ ತಗೊಳ್ತೇವೆ. ಭಾಗಶಃ ಹಾನಿ ಆದವ್ರಿಗೆ ಏನು 10,000 ಕೊಡ್ತಾ ಇದ್ರು ಅದು ಸಾಲೋದಿಲ್ಲ ಅಂತ ಹೇಳಿದ್ಮೇಲೆ ಭಾಗಶಃ ಹಾನಿ ಆದಂತವರಿಗೂ ಕೂಡ ಒಂದು 50,000 ಕೊಡಬೇಕು ಅನ್ನುವಂಥದ್ದು ಕೂಡ ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಆಗಿದೆ. ಇನ್ನೊಂದೆರಡು ದಿನದಲ್ಲಿ ಅದನ್ನು ಕೂಡ ನಾವು ತೀರ್ಮಾನ ಮಾಡ್ತೇವೆ.
ಮನೆ ಬಿದ್ದರೆ ಎಷ್ಟು ಸರ್? 5 ಲಕ್ಷನೇ ಕೊಡ್ತೀರಾ ಅದು ಹೊಸ ಮನೆ?
SDRF ಪರಿಹಾರನೂ ಕೊಡ್ತೀವಿ, ಒಂದು ಹೊಸ ಮನೆನೂ ಹಾಕೊಡ್ತೇವೆ.
ಅಲ್ಲ, ಪರಿಹಾರ ಎಷ್ಟು ಸರ್?
ಎಷ್ಟು ಸಿಗುತ್ತೆ ಸರ್ ಅಮೌಂಟ್?
SDRF ಅಲ್ಲಿ 1.2 1,20,000 ಪರಿಹಾರ ಬರುತ್ತೆ. ಅದ್ರ ಜೊತೆಗೆ ಒಂದು ಹೊಸ ಮನೆನೂ ಕೂಡ ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ, ಇಮಿಡಿಯೇಟ್ ಸ್ಯಾಂಕ್ಷನ್ ಮಾಡ್ಕೊಡ್ತೇವೆ.
ಬಿಜೆಪಿ ಸರ್ಕಾರದ ಅವಧಿ.
ವಾಸ ಮಾಡುವಾಗ ಅತಿ ಮಳೆ ಆಗುವಾಗ ದಯವಿಟ್ಟು ಹಳೆ ಮನೆ ಇದ್ರೆ ಅಲ್ಲಿ ವಾಸ ಮಾಡಬೇಡಿ. ನಿಮ್ಗೆ ಸರ್ಕಾರದಿಂದ ನಾವು ಪರ್ಯಾಯ ವಸತಿ ಸೌಲಭ್ಯವನ್ನ ನಾವು ಮಾಡಿಕೊಡ್ತೇವೆ. ಸೊ ಹಾಗಾಗಿ ಕೆಲವರು ಹಳೆ ಮನೆ ಕುಸಿತದಿಂದ ಒಂದೆರಡು ಕಡೆ ಪ್ರಾಣಹಾನಿ ಆಗಿದೆ. ಸೊ ಇದನ್ನೆಲ್ಲವನ್ನು ಕೂಡ ಸರ್ಕಾರ ನಾವು ಎಲ್ಲ ಕಡೆ ಗಮನ ಇಟ್ಟು ಏನೇನು ಕಾಲ ಕಾಲಕ್ಕೆ ಪರಿಹಾರ ಕೊಡಬೇಕು ಅದನ್ನ ಮಾಡ್ತಾ ಇದ್ದೇವೆ. ಹಾಸನ ಜಿಲ್ಲೆಯಲ್ಲಿ ಕೂಡ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ 23 ಕೋಟಿ ಹಣವನ್ನ ಒದಗಿಸ್ಕೊಟ್ಟಿದ್ದೇವೆ. ಅವ್ರಿಗೆ ಫರ್ದರ್ ಹೇಳಿದಾನೆ, ಬರೀ ಜಿಲ್ಲಾಧಿಕಾರಿ ಅಷ್ಟೇ ಅಲ್ಲ, ಎಲ್ಲಾ ತಾಲೂಕಿಗೂ 25 ಲಕ್ಷ ಹಣ ಬಿಡುಗಡೆ ಮಾಡಿ ಅಂತ ಹೇಳಿದಾನೆ. ಸೊ ಪ್ರತಿಯೊಂದು ತಾಲೂಕಲ್ಲೂ ಪರಿಹಾರ ಕೆಲಸ ಕೈಗೊಳ್ಳಲಿಕ್ಕೆ 25 ಲಕ್ಷ ಕೊಟ್ಟಿದ್ದೇವೆ. ರಾಜ್ಯದಲ್ಲಿ ಒಟ್ಟಾರೆ 777 ಕೋಟಿ ರೂಪಾಯಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ನಾವು ಹಣವನ್ನು ಒದಗಿಸಿಕೊಟ್ಟಿದ್ದೇವೆ ಪರಿಹಾರ ಕಾರ್ಯಗಳನ್ನ ಕೈಗೊಳ್ಳಲಿಕ್ಕೆ. ಸೊ ಈ ಸಂದರ್ಭದಲ್ಲಿ ಜನ ಸ್ವಲ್ಪ ನಾನು ಮನವಿ ಮಾಡೋದು, ನೀರು ಬಂದಾಗ ಅತಿ ಮಳೆ ಆದಾಗ ಸ್ವಲ್ಪ ದಯವಿಟ್ಟು ತಾವು ಕೂಡ ಎಚ್ಚರಿಕೆಯಿಂದ ಇರಬೇಕು, ಅಧಿಕಾರಿಗಳ ಜೊತೆಗೆ ಕೋಆಪರೇಷನ್ ಮಾಡಬೇಕು. ನೀರು ಮನೆಗಳಲ್ಲಿ ವಾಸ ಮಾಡುವಾಗ ಹಳೆಯ ಮನೆ ಇದ್ರೆ ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ನೀವು ನಮ್ಮನ್ನ ಸಂಪರ್ಕ ಮಾಡಿದ್ರೆ ನಿಮ್ಗೆ ಆರೈಕೆ ಕೇಂದ್ರದಲ್ಲಿ ನಾವು ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ತೇವೆ. ಮತ್ತು ತುಂಬಿದ ಹೊಳೆಗಳಿಗೆ, ಕೆರೆಗಳಿಗೆ ಮೀನ್ ಹಿಡಿಯೋದಕ್ಕಾಗ್ಲಿ ಈಜೋದಕ್ಕಾಗ್ಲಿ ಇಳಿಬಾರ್ದು ಅಂತಾನು ಕೂಡ ನಾನು ತಮ್ಮ ಮುಖಾಂತರ ಮನವಿಯನ್ನ ಮಾಡ್ತೇನೆ.
ಸೆಲ್ಫಿ ಗೊತ್ತು ಜಾಸ್ತಿ ಆಗಿದೆ.
ಇವತ್ತು ಎಲ್ಲ ಕಡೆ ನಾವು ಎಲ್ಲ ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ನಾನು ಎಲ್ಲರೂ ಕೂಡ ಅಲ್ಲಲ್ಲೇ ಭೇಟಿ ಮಾಡಿ ಏನೇನು ಪರಿಹಾರ ಕ್ರಮ ತೆಗೆದುಕೊಳ್ಬೇಕು ಅದ್ರ ಕಡೆಗೆ ಗಮನವನ್ನ ಕೊಡ್ತಾ ಇದೆ ಸರ್ಕಾರ.
ಸರ್, ಮನೆ ಬಿದ್ದವ್ರಿಗೆ ಏನೋ ಎಷ್ಟು ಅಮೌಂಟ್ ಕೊಡ್ತಾ ಇದ್ದಾರೆ ಸರ್?
ನನಗೆ ಹಿಂದೆ 5 ಲಕ್ಷ ಕೊಡ್ತದೆ ಪೂರ್ಣ ಬಿದ್ದೋದ್ರೆ, ಇವಾಗ ಅದನ್ನ ಕಡಿಮೆ ಮಾಡಿದರೆ ಮತ್ತೆ ಮನೆಗಳಿಗೆ ಪೀಠೋಪಕರಣಕ್ಕೆ ಅಥವಾ
50,000 ಕೊಡ್ತಾ ಇದ್ರು, ಈಗ ಅದನ್ನೇನು ಕೊಡ್ತಾ ಇಲ್ಲ ಅಂತ ಸರ್.
1 ಲಕ್ಷ ಕೊಡ್ತಾ ಇದ್ರು, ಈಗ ಬರೀ 10,000 ಕೊಡ್ತಾ.
ಸಮಾನ.
ಮಾಡ್ಲಿಕ್ಕೆ SDRF ಬಂದಿದೆ.
ಇರ್ಲಿ, ಅವರು ಆ ಹೋಲ್ ಬಂದ್ ಮಾಡ್ಬೇಕು. ಹೋಲ್ ಬಂದ್ ಮಾಡಿ ನೀರಿಂದ ಏನ್ ಬರ್ತದೆ ತಕ್ಷಣಕ್ಕೆ ಮಾಡಕ್ಕಾಗುತ್ತಾ ನೋಡಿ. ಹೋಲ್ ಬಂದ್ ಮಾಡ್ಬೇಕು. ಬಂದ್ಬಿಟ್ಟು 5 HP ಏನೋ ಅಷ್ಟೇ ಮೋಟ್ರ್ ಇಟ್ಬಿಟ್ಟು ಅದರಲ್ಲಿ ಸ್ಲರಿ ಪಂಪ್ ಮಾಡುವಂತದ್ದು ಬರ್ತದೆ. ಮಾಮೂಲಿ ನಮ್ಮ ಮಾನೋ ಬ್ಲಾಕ್ ಗೀನೋ ಬ್ಲಾಕ್ ಇಟ್ರೆ ಅದು ಬರೀ ನೀರ್ ಎತ್ತುತ್ತದೆ. ಅದರಲ್ಲಿ ಒಳಗಡೆ ರೋಟರ್ ಇರುತ್ತೆ, ಅಲ್ಲಿ ಕಸ ಕಡ್ಡಿ ಹೋಗಲ್ಲ. ಕೆಲವು ಕಸ ಕಡ್ಡಿ ಸಮೇತ ಪಂಪ್ ಮಾಡುವಂತದ್ದು ಇರ್ತದೆ. ಅದನ್ನ ಇಡ್ಸ್ಬಿಟ್ಟು ಅದನ್ನ ಪಂಪ್ ಮಾಡಿ ಹೋಲ್ ಬಂದ್ ಮಾಡ್ಬೇಕು. ಈಗ ಬೇರೆ ಏನಾದ್ರೂ ಇದ್ರೆ ಹೇಳಿ.
ಡ್ರೈನೇಜು ಅಂಡರ್ಗ್ರೌಂಡ್ ಎಲ್ಲ ಅಲ್ಲೇ ರಿವರ್ಗೆ ಪಾಸ್ ಆಗೋದು ಸರ್ ಅದು.
ಎಲ್ಲಾನು ಆಯ್ತಪ್ಪ, ಆಯ್ತು. ಇದು ಚೆಕ್ ಮಾಡಿವ್ರೆ ನಾನು ಹೇಳಿದ್ದೆ, ಅವ್ರು ಅದನ್ನೇ ಹೇಳ್ತಾರೆ. ಈಗ ಬೇರೆ ಇನ್ನೇನ್ ಸೊಲ್ಯೂಷನ್ ತಕ್ಷಣಕ್ಕೆ?
ಅಷ್ಟೇ ಸರ್,
ತಾವು ಹೇಳಿದ್ದೆ ಸರ್.
ಬೇರೆ ಇನ್ನೇನಾದ್ರೂ ಇದ್ರೆ ಹೇಳಿ.
ಇನ್ನೇನು ಬೇರೆ ಇಲ್ಲ.
ಈಗ
ಯೂಜುವಲಿ
ಗ್ರಾಜುವಲ್ ಆಗಿ
ಆಯ್ತು ಹೇಳಿ. ಈಗ ತಹಶೀಲ್ದಾರ್ ಇವ್ರಿಗೆ ಆಲ್ಟರ್ನೇಟ್
MP ಸಾಹೇಬ್ರದ್ದು ಗ್ರಾಮ ಹೇಳಿದೆ ಸರ್, ಮುಕ್ಕನಹಳ್ಳಿ ಅಂತ ಅಲ್ಲಿ.
ಆ ಕಡೆ ಸ್ವಲ್ಪ ಎಲ್ಲ ಕ್ಲಿಯರ್ ಮಾಡಿಸಿ ವಾಪಸ್ ಹೋಗುವಾಗ.
ಟ್ರೈ ಮಾಡಿ. ಇವ್ರು ಹೋಗ್ಬೇಕಲ್ಲ, ಟೌನ್ ಅಲ್ಲಿರೋರು ಟೌನ್ ಬಿಟ್ಟು ಹೊರಗಡೆ ಹೋಗಲ್ಲ.
ಇಲ್ಲಿ ಅಕ್ಕಪಕ್ಕ ಹತ್ತತ್ರ ಟೌನಲ್ಲಂತೂ ಜಾಗ ಇಲ್ಲ ಸರ್.
ಇದು ನಾವು ನನ್ನ ಕ್ಷೇತ್ರದಲ್ಲಿ ಸೇಮ್ ಪ್ರಾಬ್ಲಮ್ ಇದೆ. ರಾಜಕಾಲುವೆ ಪಕ್ಕದಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಅದ್ ಮನೆಗಳು ರಾಜಕಾಲುವೆಗಿಂತ ಕಮ್ಮಿ ಇದೆ ಡೌನು. ಅದಕ್ಕೆ ನಾವೇನ್ ಮಾಡಿದೀವಿ, ಗೋಡೆ ಕಟ್ಬಿಟ್ಟು ಫುಲ್ ಸೀಲ್ ಮಾಡ್ಬಿಟ್ಟಿದೀವಿ.
ಆಗ ನೀರು ಬರಲ್ಲ
ಇವ್ರದ್ದು ನೀರ್ ಏನ್ ಬರ್ತದೆ, ಇದನ್ನ ಮೋಟರ್ ಇಕ್ಕಿ ಪಂಪ್ ಮಾಡ್ತೀವಿ. ಅಲ್ಲೇ ಒಂದ್ ಸಂಪ್ ಮಾಡ್ಬಿಟ್ಟಿದೀವಿ ರೋಡ್ ಕೆಳಗೆ, ವೆಟ್ವೆಲ್. ಈ ರೋಡ್ ಎಂಡಲ್ಲೇ ಸಂಪ್ ಮಾಡ್ತೀವಿ. ಸಂಪ್ ಒಳಗಡೆ ಒಂದ್ ಮೋಟರ್ ಇಕ್ಬಿಡ್ತೀವಿ. ಆ ಮೋಟರ್ ಆನ್ ಆಫ್ ಅವ್ರಿಗೆ ಕೊಟ್ಬಿಡ್ತೀವಿ ಇಲ್ಲಿಂದ ಜನಗಳಿಗೆ. ಸೊ ಅದನ್ನ ಪಂಪ್ ಮಾಡ್ಕೋಬೇಕು. ಸೊ ಮಳೆಗಾಲ ಬಂತು ಅಂದ್ರೆ ಏನು ಎಲ್ಲ ಬಂದ್ ಮಾಡ್ಬಿಡ್ತೀವಿ. ನಾವು ಈಗ ಗೋಡೆ ಕಟ್ಟಿದೀವಿ ಕಾಲುವೆಗೆ, ಹಿಂಗೆ ಗೋಡೆ ಕಟ್ಟಿದೀವಿ. ಅಲ್ಲಿ ಹೋಗ್ಲಿಲ್ದಂಗೆ ಪೂರ್ತಿ ಸೀಲ್ ಮಾಡ್ಬಿಡ್ತೀವಿ.
ಆವಾಗ ಪರಿಹಾರ ಆಗುತ್ತಲ್ಲ,
ಆಗಿದೆ. ಇದು ಬೇರೆ ಇನ್ನೇನ್ ಸೊಲ್ಯೂಷನ್ ಇಲ್ಲ.
ಅದೊಂದು ಮಾಡಿಸ್ಕೊಟ್ರೆ.
ಬೇರೆ ಇನ್ನೇನು ಮಾಡಕ್ಕಾಗಲ್ಲ ಸರ್ ಇಲ್ಲಿ.
ಏನಕ್ಕೆ?
ಅಲ್ಲ, ಅದು ಹೋಗಿರೋದು 120 ಕೋಟಿದು.